ಸೇರಿದ್ರೆ ಎಲ್ರಿಗೂ ನನ್ನ ಸಾಕ ನಮಸ್ಕಾರಗಳು. ಇದು ಹಬ್ಬದ ಡೇಟ ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷ ಘೋಷಿಸ್ತಾ ಇದೀವಿ. ಅದಕ್ಕೆ ನಿಮ್ಗೆಲ್ಲ ಸಮ್ಮತವೇ ಹೇಳ್ತೀರಿ? ಹ್ಞೂ ಅನ್ನೋಣ ಅದಕ್ಕೆ.
ಯೋ, ಡೇಟ್ ಈಗಲೇ ಯಾಕೆ ಹೇಳಿ ಡೇಟಾ?
ನೀನ್ ಸಂಜೆ
ಏನೋ ಮಾತಾಡ.
ಹೇಳಪ್ಪ, ಹೇಳು.
ನೀನು ಹಬ್ಬ ಮಾಡಬೇಡ ಅಂತಂದ್ರೆ ಇಲ್ಲಿ.
ಡೇಟ್ ಹೇಳ್ಬಿಟ್ರೆ ಮುಗೀತು ಅಂತ.
ಮುಗೀತಿ ದೊಡ್ಡಲ್ಲಿ ಅಂತ.
ಹಾ.
ಅದು ಸರಿ. ಇನ್ನು ಮಾತುಗಳ ಮಾತುಗಳ.
ನೀ ಡೇಟ್ ಹೇಳೋಕೆ ಯಾವ ಐತೆ ಅಂತ ಕೇಳಿ.
ಈಗ ಫೆಬ್ರವರಿ 22ಕ್ಕೆ ಭಾನುವಾರ ಚಿಂಚಗಳಿ ಪರ ಮಾದೇಶ್ವರಂದು. ಅರ್ಥ ಆಯ್ತು ಹೇಳ್ತು? 23 ಸೋಮವಾರ ಹಳ್ಳಿಕೆರೆ ಮೂಡುಬಸ ದೇವಸ್ಥಾನ ಪರ. 24 ಬೆಟ್ಟದ ಮೇಲೆ ಪರ. ಅವತ್ತು ಸಾರುದು. 2ನೇ ತಾರೀಕು ಸೋಮವಾರ ಹಳ್ಳಿಕೆರೆ ಕೊಂಡಬಂಡಿ ಮತ್ತು ಗೋವಿಂದಪುರ ದೇವಸ್ಥಾನದ ಪೂಜೆ ಕಟ್ಟಿಸೋದು. 3ನೇ ತಾರೀಕು ಹಳ್ಳಿಕೆರೆ ಕೊಂಡ. 4ನೇ ತಾರೀಕು ಬೆಟ್ಟದ ಮೇಲೆ ಬೆಟ್ಟದ ಸಮನ ಜಾತ್ರೆ.
ಮಾರ್ಚಿ.
ಮಾರ್ಚಿ.
ಹ್ಮ್.
ಮಾರ್ಚಿಗೆ.
ಮೂರನೇ ತಿಂಗಳು.
ಡೇಟ್ ಎಲ್ಲ ಬರ್ಕೋಬೇಕು. 2, 3, 4.
ಸರಿ.
ಇದೇನೋ ಇನ್ನೊಂದೆರಡು ಮಾತಿದೆ ಅಂತ ಕೇಳ.